ಹಾಯ್, Sowra Vlogನ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಇವತ್ತು ಯಾವುದೇ ಥರ ಕ್ರೈಮ್ ಸ್ಟೋರಿ ಹೇಳಕ್ಕೆ ಬಂದಿಲ್ಲ, ಹಾರರ್ ಸ್ಟೋರಿ ಹೇಳಕ್ಕೆ ಬಂದಿಲ್ಲ. ಇವತ್ತು ಹೇಳಕ್ಕೆ ಬಂದಿರೋದು Soujanya case ಬಗ್ಗೆ. ಈ 3-4 ದಿವಸದಿಂದ social media, YouTube, Facebook, Instagram, ಇನ್ನು ತುಂಬ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ನಲ್ಲಿ ಒಂದು Soujanya case ಬಗ್ಗೆ ತುಂಬ ನ್ಯೂಸು ಓಡಾಡ್ತಿದೆ. ಒಬ್ಬ ಯೂಟ್ಯೂಬರ್ Sameer MD ಅವರು ರೀಸೆಂಟಾಗಿ ಒಂದು 3-4 ದಿವಸದ ಹಿಂದೆ ಒಂದು ವಿಡಿಯೋ ಮಾಡಾಕಿದ್ರು Soujanya case ಬಗ್ಗೆ. ಎಷ್ಟು ಡೀಟೇಲಾಗಿ ವಿಡಿಯೋ ಮಾಡಿದ್ರು ಅಂದರೆ, ಆ ಕೇಸ್ ಬಗ್ಗೆ ತನಿಖೆ ಮಾಡಿದಂಥ ಪೊಲೀಸ್ನವರು ಕೂಡ ಅಷ್ಟೊಂದು ನೀಟಾಗಿ ಇನ್ವೆಸ್ಟಿಗೇಟ್ ಮಾಡಿಲ್ಲ, ಅಷ್ಟೊಂದು ನೀಟಾಗಿ ಒಂದು ವಿಡಿಯೋ ಮಾಡಾಕಿದ್ದಾರೆ. ಯಾವುದೇ ಪೊಲೀಸ್ನವರು, ಯಾವುದೇ ರಾಜಕಾರಣಿ, ಯಾವುದೇ ಕೋರ್ಟು ಕೂಡ ನ್ಯಾಯ ಕೊಡಿಸ್ತಿದ್ದಂಥ ಒಂದು ಹುಡುಗಿಯ ರೇಪ್ ಅಂಡ್ ಮರ್ಡರ್ ಕೇಸ್ಗೆ ಇವಾಗ ಜನಗಳೇ ತೀರ್ಪು ಕೊಡುವಂಥ ಮಟ್ಟಕ್ಕೆ ಬಂದಿದ್ದಾರೆ. ಆ ವಿಡಿಯೋ ಮಾಡಿದಂಥ ಸಮೀರ್ಗೆ ಇವಾಗ ಥ್ರೆಟ್ಸ್ ಬರ್ತಿದೆ.
ನನ್ನ ಮನೆ ಅಡ್ರೆಸ್ ಲೀಕ್ ಮಾಡಿರೋರಿಗೆ, ನನ್ನ ಫೋನ್ ನಂಬರ್ ಲೀಕ್ ಮಾಡಿರೋರಿಗೆ ನನ್ನ ಹುಡ್ಕೊಂಡು ಬಂದು ಹೊಡೆಯೋದು ಮ್ಯಾಟರೇ ಆಗಲ್ಲ. ಸೊ ಹೇಳೋಕ್ಕಾಗಲ್ಲ ನನ್ನ ಜೊತೆ ಅವಾಗೇನಾಗುತ್ತೆ ಅಂತ. ಹಾಗಾಗಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸಲ್ಲೂ ನಾನು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಈ ಒಂದು ವಿಷಯದಲ್ಲಿ ನಿಮ್ಮ ವಾಯ್ಸ್ನ ರೇಸ್ ಮಾಡಿ. ನಮ್ಮ ಕನ್ನಡ ಕಮ್ಯುನಿಟಿ, ಯೂಟ್ಯೂಬ್ ಕಮ್ಯುನಿಟಿನ ಪವರ್ ಏನು ಅಂತ ಈಗಲಾದರೂ ತೋರಿಸ್ಕೊಡಿ. ದಯವಿಟ್ಟು ಎಲ್ಲರೂ ಒಂದಾಗಿ ಅಂತ ಕೇಳ್ಕೊತೇನೆ.
ಮೊಬೈಲ್ ನಂಬರ್ ಲೀಕ್ ಮಾಡಿದ್ದಾರೆ, ಅವ್ರ ಮನೆ ಅಡ್ರೆಸ್ ಲೀಕ್ ಮಾಡಿದ್ದಾರೆ. ಮೊಬೈಲ್ ನಂಬರು, ಮನೆ ಅಡ್ರೆಸ್ ಲೀಕ್ ಮಾಡಿದವ್ರಿಗೆ ಅವ್ರನ್ನ ಏನು ಬೇಕಾದ್ರೂ ಮಾಡ್ಬೋದು. ಈಗ ಆಲ್ರೆಡಿ ಆ ಸಮೀರ್ ಅವ್ರ ತಂದೆ ತಾಯಿಗೂ ಥ್ರೆಟ್ಸ್ ಹೋಗ್ತಾ ಇದೆ. ಈಗ ನಾಳೆ ದಿನ ಸಮೀರ್ ಅವ್ರಿಗೂ ಏನಾದರೂ ಒಂದು ಆಗ್ಬೋದಲ್ಲ. ಈಗ ನ್ಯಾಯ ಕೇಳಿದ್ದು ತಪ್ಪ, ಇಲ್ಲ ಆ ಕೊಲೆ ಮಾಡಿದ್ರಲ್ಲ, ಆ ಸಾಕ್ಷಿನ ಮುಚ್ಚಾಕ್ತಿದ್ರಲ್ಲ, ಅವ್ರ ವಿರುದ್ಧ ವಿಡಿಯೋ ಮಾಡಿತ್ತಪ್ಪ. ನಾವು ಯಾರನ್ನ ದೇವತಾ ಮನುಷ್ಯ, ಯಾರನ್ನ ದೊಡ್ಡ ವ್ಯಕ್ತಿ ಅನ್ಕೋತಿದ್ವಲ್ಲ, ಆ ಊರ್ ಗೌಡ್ರು, ಅವ್ರ ಗೌಡ್ರಲ್ಲ, ಒಂಥರ ಗಾಳಿ ಇದ್ದಂಗೆ, ಪಿಸಾಚಿ. ಅವರು ದೇವರು ಅದು ಇದು ಅಂದ್ಕೊಂಡು ಮನೆಯಲ್ಲಿ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ರು ಕೆಲವು ಜನ. ಅವರು ದೇವರಲ್ಲ, ದೆವ್ವ ಅನ್ನೋದು ಇವಾಗ ಗೊತ್ತಾಗ್ತಿದೆ. ಇನ್ನೂ ಸ್ವಲ್ಪ ಜನ ಏನು ಹೇಳ್ತಾರೆ ಅಂದರೆ, ಈ ಬೇರೆಯವ್ರ ಹತ್ರ ಈ ಸಮೀರ್ ಅವರು 35 ಲಕ್ಷ ದುಡ್ಡು ಇಸ್ಕೊಂಡು Soujanya case ಬಗ್ಗೆ ವಿಡಿಯೋ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಆ್ಯಂಡ್ ಈ ಗೌಡ್ರ ಕುಟುಂಬಕ್ಕೆ ಸಪೋರ್ಟ್ ಮಾಡುವಂತಹ ಟ್ರೋಲ್ ಪೇಜಸ್ ಅವರು ಏನು ಹೇಳ್ತಿದ್ದಾರೆ ಅಂತಂದರೆ, ನಾನು 35 ಲಕ್ಷ ಲಂಚ ಇಸ್ಕೊಂಡು ಈ Soujanya case ಬಗ್ಗೆ ವಿಡಿಯೋ ಮಾಡಿದ್ದಂತೆ. ಥೂ, ನಾಚಿಕೆ ಆಗ್ಬೇಕ್ಲೇ ನಿಮಗೆಲ್ಲ. ಏನಂತ ಯೋಚನೆ ಮಾಡ್ತಿರೋ? ನಾನು ಎಡಿಟರಿಗೆ ಪೇ ಮಾಡೋದಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ನಾನು 35 ಲ್ಯಾಕ್. ಥೂ, ನಾಚಿಕೆ ಆಗ್ಬೇಕು ನಿಮಗೆ.
ಅಂಥವ್ರಿಗೆ ಹೇಳೋದು ಒಂದೇನೆ, ನಮ್ಮ ಯೂಟ್ಯೂಬ್, ಕನ್ನಡ ಯೂಟ್ಯೂಬ್ ಕಮ್ಯುನಿಟಿ ಇದೆಯಲ್ಲ, ಅದಕ್ಕೆ 35 ಲಕ್ಷ ಅಲ್ಲ, 2 ಲಕ್ಷನೂ ಕೊಡಲ್ಲ ಆ ಥರ ವಿಡಿಯೋ ಮಾಡೋದಕ್ಕೆ. ಸ್ಪಾನ್ಸರ್ಶಿಪ್ ಕೊಡ್ತಾರೆ, ಬೆಟ್ಟಿಂಗ್ ಅಪ್ಲಿಕೇಶನ್ಸ್ ವಗೇರ ವಗೇರ ಅಪ್ಲಿಕೇಶನ್ ಕೊಡ್ಬೋದು, ಬಟ್ ಈ ಥರ ವಿಡಿಯೋ ಮಾಡಿ ಅಂತ ಯಾರು ಕೊಡಲ್ಲ. ಆ ಥರ ಹೇಳ್ತಾ ಇದ್ದಾರೆ ಅಂದರೆ ಸಮೀರ್ ಅವ್ರ ವಿರುದ್ಧನೂ ವಿಡಿಯೋ ಮಾಡ್ಸೋಕ್ಕೆ ಇವರು 35 ಲಕ್ಷ ಕೊಡ್ಬೋದಲ್ವ? ಆ ವಿಡಿಯೋ ಮಾಡಿದ್ದಕ್ಕೆ ಅವನು ಮುಸ್ಲಿಮು, ಅವನದು ಇದು.
ನ್ಯಾಯ ಕೇಳೋದ್ರಲ್ಲೂ ಜಾತಿ ಧರ್ಮ ಅನ್ನೋದು ಎಲ್ಲಿಂದ ಬಂತು ನನಗಂತೂ ಗೊತ್ತಿಲ್ಲ.
ಒಂದು ಹುಡುಗಿ ಕೊಲೆ ಆಗಿದೆ ಸ್ವಾಮಿ, ಅದು ಆಗಿ ಸುಮಾರು 15 ಅದು ವರ್ಷಗಳೇ ಆಗೋಯ್ತು. ಅದ್ರ ಬಗ್ಗೆ ನ್ಯಾಯ ಕೊಡಿಸೋದಕ್ಕೂ ಯಾರು ಕೂಡ ಮುಂದೆ ಬಂದಿಲ್ಲ. ಪೊಲೀಸ್ನವರು ಕೂಡ ಸುಮ್ಮನೆ ಕೂತಿದ್ರಿ. ಆ ಊರಿನ ಗೌಡ ಇದ್ನಲ್ಲ, ಅವನಿಗೆ ಸಪೋರ್ಟ್ ಮಾಡ್ತಾಯಿದ್ರಿ. ಅದೊಂದು ಜೀವ ಸ್ವಾಮಿ, ಅದಕ್ಕೆ ಆ ಜೀವಕ್ಕೆ ಬೆಲೆನೇ ಇಲ್ವಾ? ಅವರು ಆ ಊರಿನ ಗೌಡ್ರು ದೇವ್ರನ್ನೇ ಪೂಜೆ ಮಾಡಿಕೊಂಡು, ದೇವ್ರ ಮೇಲೆ ಭಕ್ತಿ ಇದೆ, ಅದಿದೆ ಇದಿದೆ ಅಂದ್ಕೊಂಡು ಒಬ್ಬ ದೇವರು ಅಂತ ಕರೆಸ್ಕೊಳ್ಳೋ ವ್ಯಕ್ತಿ ಮಾಡುವಂಥ ಕೆಲಸನ ಅದು, ಆ ನೀಚ ಕೆಲಸ. ನಾಚಿಕೆ ಆಗ್ಬೇಕು ಕಣಯ್ಯ ನಿನಗೆ. ಆ ನಾಚಿಕೆನೂ ಕೂಡ ನಿನ್ನ ನೋಡಿ ನಾಚ್ಕೊಳ್ಳುತ್ತೆ. ಆ ಹೆಣ್ಣು ತಾನು ಸಾಯ್ಬೇಕಾದ್ರೆ ಎಷ್ಟು ನರಳಾಡ್ತು, ಅದಕ್ಕಿಂತ 10 ಪಟ್ಟು ನೀನು ನರಳಾಡಬೇಕು. ನರಳಾಡ್ತೀಯ. ಆ ಸ್ವಾಮಿ ಮಂಜುನಾಥ ಅನ್ನೋ ನಿದ್ರೆ ನೀನು ಪಕ್ಕ ನರಳಾಡ್ತೀಯ. ನಮ್ಮನ್ನು ಕಾಯೋ ಕಾನೂನು, ಪೊಲೀಸು ನಮ್ಮನ್ನು ಕಾಯ್ತಾರೆ ಅಂತ ಅನ್ಕೊಂತೀವಿ. ಆದರೆ ಆ ಹೆಣ್ಣಿಗೆ ಕಾವಲು ಅನ್ನೋದೇ ಇರಲಿಲ್ಲ. ಅವಳೆದೆ ಮೇಲೆ ಕಟ್ಟಡನೇ ಕಟ್ಬಿಟ್ರು. MD Sameer ಅವ್ರಿಗೆ ನಾಳೆ ದಿನ ಏನಾದರೂ ಆದರೆ, ಆ ವಿಡಿಯೋನು ಕೂಡ ಆ ಚಾನಲ್ನಿಂದ ಡಿಲೀಟ್ ಆದರೆ ಅದಕ್ಕೆ ಆ ಊರ್ ಗೌಡನೇ ಕಾರಣ. ಇದಂತೂ ಸತ್ಯ. ಇಡೀ ಕನ್ನಡ ಯೂಟ್ಯೂಬ್ ಕಮ್ಯುನಿಟಿ ಮತ್ತು ಕನ್ನಡಿಗರು ಸಮೀರ್ ಅವ್ರ ಜೊತೆ ಇರ್ತೀವಿ. ಸಮೀರ್ ಅವ್ರಿಗೆ 100 ಅಲ್ಲ 1000 ಕಾಲ್ಗಳು ಬಂದ್ರೂ ಅವ್ರ ಜೊತೆ ನಾವು ನಿಂತ್ಕೊತೀವಿ ಅಂತ ಹೇಳ್ತಾ, thank you very much, bye bye.